ಕಾರಣಕ್ಕಾಗಿ ಮಗುವನ್ನು ಎತ್ತಿಕೊಂಡು ಸಾಗಿದವು ಈ ಕಡೆಗೆ ಬಂದಿದೆ ನನಗೆ ಇದೆ ಏನು ಅತಿಯಾದ ನೋವು ಅತಿಯಾದ ಸಂಕಟ ಅತಿಯಾದ ದುಃಖ ಯಾಕೋ ಏನು ಇಡೀ ದೇಹವೇ ಉರಿಯುತ್ತಾ ಇದೆ ಯಾಕೆ ಉರಿ ಸಹಿಸಿ ಬಳಿಕ್ ಇಲ್ಲ

ಯಾರೋ ನನ್ನ ಹಿಂದಿನಿಂದ ಬರ್ತಾ ಇರುವ ಅನುಭವ ನನ್ನ ಕಿವಿಯ ಸಮೀಪ ಬಂದು ಹತ್ತಿನ ಅನುಭವ ಯಾರದು ಕಿವಿಯ ಸಮೀಪ ಉಸು ಇರುವುದು ಯಾಕೆ ದೇಹ ಹುರಿ ಉಸುಟ್ಟುವುದು ಮಾತ್ರವಲ್ಲ ಬಾಯಿ ಬಿಟ್ಟು ಏನೋ ಮಾತಾಡಿದ ಹಾಗೆ ಏನೋ ಮಾತಾಡಿದ ಹಾಗೆ ನಾನು ಯಾಕೆ ನನ್ನ ಹಿಂಟಿ ಬರ್ತಾ ಇದ್ದಾನೆ ಮಾಡುವ ಒಂದೊಂದು ಮಾತುಗಳು ನನ್ನ ಕಿವಿಯನ್ನು ತಟ್ಟುತ್ತಾ ಇದೆ ಮನಸ್ಸನ್ನು ಮುಟ್ಟತಾ ಇದೆ ನನ್ನದನ್ನ ನನಗೆ ಕೊಡು ನೀನು ನಾನು ಮರಳಿದ್ದೇನೆ ನಾನು ಏನು ಕೊಡಬೇಕು ಕೊಡುವುದಕ್ಕೆ ಏನು ಉಳಿದಿಲ್ಲ ನಾನು ಏನು ಕೊಡುವುದಕ್ಕೆ ಇಲ್ಲ ನಾನು ಕೊಡುವುದಕ್ಕೆ ಏನು ಇಲ್ಲ ಅರಿಕೆ ಕೊಡು ಅರಿಕೆ ಕೊಡು ಎಂತ ಆಡ್ತಾ ಇದ್ದಾಳೆ ಅಲ್ಲ ಯ ಏನು ಅರಿಕೆ ನಾನು ಕೊಡುದಿಲ್ಲ ನಾನು ಅರಿಕೆ ಹೇಳಲಿಲ್ಲ ಏ ಇದು ನಾ ಯಾರು ಯಾರು ಹೇಳಿತು ಹಾ

ನನ್ನ ಅಣ್ಣ ಹೇಳಿದ್ದಾನೆ ನಾಗಮಂಡಲ ಸೇವೆ ಕೊಡ್ತೇನೆ ನಾನು ಯಾಕೆ ಕೊಡಬೇಕು ನನಗೆ ನನ್ನ ಮಗು ಬೇಕು ನನ್ನ ಗಂಡ ಬೇಕು ನನ್ನ ತನ್ನೆಲ್ಲ ಕಳೆದುಕೊಂಡು ಅರಿಕೆ ಕೊಡುತ್ತೇನೆ ನಾನು ಇಲ್ಲಿಂದ ಕೊಡಬೇಕು ನನ್ನ ಮಗು ಇಲ್ಲಿ ನನ್ನ ಮಗು ಇಲ್ಲಿ நினாட் நன் மகுவே நல்ல நீ Hey! Paru! Ni Nanumakna! Mee Mee! Mee Mee! Poo Da! Ni Nanumakna! Na Ni Namma! Yaar Yadda bisog? Jer Excel Niyake. Ni Namma Yadda익?

ഉൾക്കൊണ്ടോക്കി ചെല്ലാം എന്താ പറയാ ബുദ്ധികളെ ನನ್ನ ಮಗಳು ಹೆಣ್ಣ ಮಗಲ್ಲ ನನ್ನ ಮಗಳು ನನ್ನ ಮಗಳು ಇದು ಅಲ್ಲ ಕಂಡಿದ್ದೀಯ ಏ ನೋಡಿವಾ ಏನು ಮಾಡ್ತೀಯಾ ನನ್ನ ಗಣ್ಣ ನೋಡ್ದಿಯಾ ಗಣ್ಣೆ ಓಡಿದೆ ನೀನು ಎಲ್ಲಿದ್ದೆ ಅಕ್ಕೇ ಬೇಡ ಬಿಡು ನಾನು ಗಣ್ಣ ನೋಡಿದರೇನೇ ನನ್ನ ಗಣ್ಣ ನೋಡ್ದಿಯಾ ಸುಳ್ಳೇ ಬೇಡ ನೀನು ಓಡಿ ಮತ್ತೆ ಏನ್ ಕಳ್ಳ ಅಲ್ಲಿ ಒಲ್ಲೇನ್ ಮಾಡ್ತಿಯಾ ಬಾ ಮನೆ ಹೋಗ್ತೀನಿ ಏನ್ ನನ್ ಮಗಳಿ ಊಳೆ No, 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 no. ¿Y me voy estreno ¿Qué? ಮಂಡಲ ಇದೆ ಮಂಡಲ ಯಾರಾದ್ರೂ ಮಧ್ಯದಲ್ಲಿ ಎಟ್ಟು ಹೋದ್ರೆ ಹಾವು ಮನೆ ಬಾಗಿಲಿ ಬರ್ತದೆ ನಾಗಮಂಡಲ ನೋಡದೆ ಹೋದ್ರೆ ಮನೆ ಬಾಗಿಲು ಹಾವು ಬರ್ತದ ನಾನು ಮನೆಯಲ್ಲ ಮತ್ತೇ ನಾಗಮಂಡಲ ನೋಡ್ಕೊಂಡು ಹೋಗ್ಬೇಕು ಇವಾಗ ಅರ್ಧಕ್ಕೆ ಮುಗಿಸಿದ್ರು ನೀವು ಹೋಗಿ ಬಿಡುದಿಲ್ಲ ಹಾ ನಾವು ಬರ್ಲಿ ಮನೆ ಬಾಗ್ಲಿಕ್ಕೆ ಎದ್ದು ನೋಡಿ ಬರ್ಲಿ ನೋಡಿ ನಾ ಬಡ್ಲಿಕ್ಕೆ